ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆಯಲಿರುವ 77ನೇ ಗಣರಾಜ್ಯೋತ್ಸವದ ಸಂಭ್ರಮಕ್ಕೆ ದಿನಗಣನೆ ಆರಂಭವಾಗಿದ್ದು, ಈ ಬಾರಿ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಇಬ್ಬರು ಶ್ರೇಷ್ಠ ವಿಜ್ಞಾನಿಗಳು ಆಹ್ವಾನ ಸ್ವೀಕರಿಸಿದ್ದಾರೆ. ಜನವರಿ 26ರಂದು ರಾಷ್ಟ್ರಪತಿ ಭವನದಲ್ಲಿ ನಡೆಯಲಿರುವ ಅತಿಥಿ ಸತ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ರಾಷ್ಟ್ರಪತಿ ಭವನದಿಂದ ಆಹ್ವಾನ ಬಂದಿದೆ. ಒಂದೇ ಸಂಸ್ಥೆಯ ಇಬ್ಬರು ಮಹಿಳಾ ವಿಜ್ಞಾನಿಗಳು ರಾಷ್ಟ್ರಪತಿ ಭವನದ ಆತಿಥ್ಯಕ್ಕೆ ಆಯ್ಕೆಯಾಗಿರುವುದು ಬೆಂಗಳೂರಿನ ವೈಜ್ಞಾನಿಕ ವಲಯಕ್ಕೆ ಸಂದ ಗೌರವವಾಗಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿನ ಅತ್ಯುತ್ತಮ ಕೊಡುಗೆಗಾಗಿ ಜಿಕೆವಿಕೆ ಆವರಣದಲ್ಲಿರುವ ರಾಷ್ಟ್ರೀಯ ಜೈವಿಕ ವಿಜ್ಞಾನ ಕೇಂದ್ರದ ಪ್ರಮುಖ ವಿಜ್ಞಾನಿ ಡಾ ದೀಪಾ ಅಘಷೆ ಅವರಿಗೆ ಆಹ್ವಾನ ಬಂದಿದ್ದು, ಅಂಚೆ ಇಲಾಖೆಯ ಅಧಿಕಾರಿಗಳು ಆಹ್ವಾನ ಪತ್ರ ನೀಡಿದರು.
Very thankful. The Rashtrapati Bhavan
ದೂರದರ್ಶನದೊಂದಿಗೆ ಡಾ ದೀಪಾ ಅಘಷೆ, ಗಣರಾಜ್ಯೋತ್ಸವಕ್ಕೆ ರಾಷ್ಟ್ರಪತಿ ಭವನದಿಂದ ಆಹ್ವಾನ ಬಂದಿರುವುದು ಸಂತಸದ ವಿಷಯ. ಇದನ್ನು ಜೋಪಾನವಾಗಿ ತಲುಪಿಸಿದ ಭಾರತೀಯ ಅಂಚೆ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
bringing this very beautiful invitation to my office and making it a very nice, pleasant experience. Thank you.
ಜೀವಕೋಶಗಳ ಅನುವಂಶೀಯತೆ ಮತ್ತು ಡಿಎನ್ಎ ದುರಸ್ತಿ ಪ್ರಕ್ರಿಯೆ ಕುರಿತು ಜಾಗತಿಕ ಮಟ್ಟದಲ್ಲಿ ಸಂಶೋಧನೆ ನಡೆಸುತ್ತಿರುವ ಡಾ ಅಂಜನಾ ಬದ್ರಿನಾರಾಯಣ್ ಅವರಿಗೂ ಆಹ್ವಾನ ಬಂದಿದ್ದು, ಭಾರತೀಯ ಅಂಚೆ ಇಲಾಖೆಯ ಸ್ಥಳೀಯ ಅಧಿಕಾರಿಗಳು ಖುದ್ದು ಆಹ್ವಾನ ಪತ್ರ ತಲುಪಿಸಿದರು.
Invitation.
ಬಳಿಕ ಡಾ ಅಂಜನಾ ಬದ್ರಿನಾರಾಯಣ್ ತಮ್ಮ ಕೆಲಸವನ್ನು ಗುರುತಿಸಿ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಆಹ್ವಾನಿಸಿದ ರಾಷ್ಟ್ರಪತಿಗಳಿಗೆ ಚಿರಋಣಿ. ಆಹ್ವಾನ ಪತ್ರಿಕೆ ದಕ್ಷಿಣ ಭಾರತದ ಕಲೆ ಸಂಸ್ಕೃತಿಯ ಪ್ರತೀಕದಂತಿದೆ ಎಂದು ಹೇಳಿದರು.
Indian science, and I am very, very grateful to the President of India and the Ministry of Science to have recognized the work we do and for extending this invitation to the at-home celebration on the occasion of the Republic Day.